ಕೊಡಗಿನಲ್ಲಿ ಈವರೆಗೆ ಮಳೆ ಗಾಳಿಯಿಂದ ಒಟ್ಟು 67 ಮನೆಗಳು ಸಂಪೂರ್ಣವಾಗಿ ಹಾನಿಯಾಗಿದ್ದು, 167 ಮನೆಗಳು ಭಾಗಶಃ ಹಾನಿಯಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಅಧಿಕಾರಿಗಳೊಂದಿಗೆ ಪರಿಶೀಲನಾ ಸಭೆ ನಡೆಸಿದ ಬಳಿಕ ಮಡಿಕೇರಿಯ ಸುದರ್ಶನ ಅತಿಥಿಗೃಹದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಿಎಂ, ಪೂರ್ಣ ಮನೆ ಹಾನಿಯಾದವರಿಗೆ 1.20 ಲಕ್ಷ ಪರಿಹಾರದ ಜೊತೆಗೆ ಸರ್ಕಾರದಿಂದ ಹೊಸ ಮನೆ ನಿರ್ಮಿಸಿಕೊಡಲಾಗುವುದು ಎಂದರು. ಬಿಜೆಪಿ ಅವಧಿಯಲ್ಲಿ ಹೆಚ್ಚಿನ ಪರಿಹಾರ ನೀಡಲಾಗುತ್ತಿತ್ತು ಎಂದು ಮಾಧ್ಯಮದವರು ಕೇಳುತ್ತಾರೆ ಎಂಬ ಊಹೆಯಿಂದಲೇ ಮಾತನಾಡಿದ ಸಿಎಂ, ತಾವು ಪರಿಹಾರ ಧನವನ್ನು ಹೆಚ್ಚಿಸಲು ತೀರ್ಮಾನಿಸಿದ್ದೇವೆ ಎಂದರು. ಭಾಗಶಃ ಮನೆ ಹಾನಿಯಾಗಿದ್ದರೆ 50,000 ಪರಿಹಾರ ನೀಡಲಾಗುತ್ತದೆ ಎಂದ ಅವರು, ಎಲ್ಲರಿಗೂ ಈಗಾಗಲೇ ಡಿಬಿಟಿ ಮೂಲಕ ಹಣ ಪಾವತಿಸಲಾಗಿದೆ ಎಂದು ಡಿಸಿಯಿಂದ ಮಾಹಿತಿ ಪಡೆದು ಹೇಳಿದರು. ಈ ಬಾರಿ ಕೊಡಗಿನಲ್ಲಿ ವಾಡಿಕೆಗಿಂತ 30% ಮತ್ತು ಮಡಿಕೇರಿ ವ್ಯಾಪ್ತಿಯಲ್ಲೇ 50% ಹೆಚ್ಚಿನ ಮಳೆಯಾಗಿ ಹಾನಿ ಸಂಭವಿಸಿದೆ. ಅದೃಷ್ಟವಶಾತ್ ಯಾವುದೇ ಜೀವಹಾನಿಯಾಗಿಲ್ಲ. 2 ಕಡೆಗಳಲ್ಲಿ ಭಾರೀ ಭೂಕುಸಿತವಾಗಿದ್ದು, ಮಳೆ ಕಡಿಮೆಯಾದ ತಕ್ಷಣ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗುವುದು. 13 ಕಡೆ ಸಣ್ಣ ಪ್ರಮಾಣದ ಭೂಕುಸಿತ ಮತ್ತು 9 ಕಡೆ ಹೆಚ್ಚಿನ ಪ್ರಮಾಣದ ಭೂಕುಸಿತವಾಗಿದೆ ಎಂದು ಸಿಎಂ ಮಾಹಿತಿ ನೀಡಿದರು. 16 ಜಾನುವಾರುಗಳು ಮರಣ ಹೊಂದಿದ್ದು, ಅದರ ಮಾಲೀಕರಿಗೆ ತಲಾ 37,500 ಪರಿಹಾರ ನೀಡಲಾಗಿದೆ. ಜಿಲ್ಲೆಯಲ್ಲಿ 14 ಪರಿಹಾರ ಕೇಂದ್ರಗಳನ್ನು ಸ್ಥಾಪಿಸಲಾಗಿದ್ದು, 10ರಲ್ಲಿ 186 ಜನ ವಾಸವಾಗಿದ್ದಾರೆ. ಉಳಿದ 4 ಕೇಂದ್ರಗಳು ಸನ್ನದ್ಧವಾಗಿವೆ ಎಂದ ಅವರು, ತೋರ ಗ್ರಾಮದ ಪರಿಹಾರ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಗಳನ್ನು ಪರಿಶೀಲಿಸಿದ್ದಾಗಿ ಹೇಳಿದರು. ಒಟ್ಟು 28 ಹೆಕ್ಟೇರ್ ಕೃಷಿಗೆ ಹಾನಿಯಾಗಿದೆ. ಕಾಫಿ ಮಂಡಳಿ ಮತ್ತು ಕಂದಾಯ ಇಲಾಖೆ ಜಂಟಿಯಾಗಿ ಕಾಫಿ ತೋಟ ಹಾನಿಯ ಸರ್ವೆ ನಡೆಸುತ್ತಿದೆ. 2708 ವಿದ್ಯುತ್ ಕಂಬಗಳು ಧರಾಶಾಯಿಯಾಗಿದ್ದು, 150 ಉಳಿದು ಎಲ್ಲವನ್ನೂ ಸರಿಪಡಿಸಲಾಗಿದೆ. ನೆಲಕಚ್ಚಿದ್ದ 47 ಟ್ರಾನ್ಸ್ಫಾರ್ಮರ್ಗಳನ್ನು ಮರುಸ್ಥಾಪಿಸಲಾಗಿದೆ ಎಂದು ಸಿಎಂ ಸಿದ್ದರಾಮಯ್ಯ ಹೇಳಿದರು.
6,500 ರೂಪಾಯಿ ಕೊಡಬೇಕು ಪಾರ್ಷಿಯಲಿ ಡ್ಯಾಮೇಜ್ಡ್ ಮನೆಗೆ. ನಾವು ಸರ್ಕಾರದಿಂದ 33,500 ಕೊಟ್ಟು ಒಟ್ಟು 50,000 ರೂಪಾಯಿ ಒಂದು ಮನೆಗೆ ಕೊಡ್ತಾ ಇದ್ದೀವಿ.
43,000 ಕೊಡ್ತಾ ಇದ್ದಾರೆ.
40, ಸಾರಿ, 43,500 ಪ್ಲಸ್ 6,500, ಒಟ್ಟು 50,000 ರೂಪಾಯಿ ಪಾರ್ಷಿಯಲಿ ಡ್ಯಾಮೇಜ್ಡ್ ಮನೆಗಳಿಗೆ ಪರಿಹಾರ ಕೊಡ್ತೀವಿ.
43.
ಇಲ್ಲಿ ಮಡಿಕೇರಿ ಜಿಲ್ಲೆನಲ್ಲಿ, ಕೊಡಗು ಜಿಲ್ಲೆನಲ್ಲಿ ಎಲ್ಲ ಮನೆಗಳಿಗೂ ಕೂಡ ಪರಿಹಾರ ಕೊಟ್ಟಿದ್ದೀವಿ.
ಕೊಡಲಿ.
ಏನ್ರಿ ಕೊಟ್ಟಿದ್ದೀರಿ?
DBT.
DBT ಮೂಲಕ ಕೊಟ್ಟಿದ್ದೀವಿ. ಆಮೇಲೆ ಸುಮಾರು 16 ಪ್ರಾಣಿಗಳು ಸತ್ತಿದ್ದಾವೆ. 16 ಪ್ರಾಣಿಗಳು ಸತ್ತಿದ್ದಾವೆ. ಒಂದೊಂದು ಪ್ರಾಣಿಗೆ 37,500 ರೂಪಾಯಿ ಪರಿಹಾರ ಕೊಡ್ತೀವಿ. ಸೊ ಎಲ್ಲ ಪ್ರಾಣಿಗಳಿಗೂ ಕೂಡ ಕೊಟ್ಟಿದ್ದೀವಿ ಈಗಾಗಲೇ.
ಸುಮಾರು 14 ಕ್ಯಾಂಪ್ಗಳನ್ನು ತೆಗೆದಿದ್ದೀವಿ. ಅದರಲ್ಲಿ 10 ಕ್ಯಾಂಪ್ಗಳಲ್ಲಿ ಕೆಲಸ, 10 ಕ್ಯಾಂಪ್ಗಳು ಫಂಕ್ಷನ್ ಮಾಡ್ತಾ ಇದ್ದಾವೆ. 10 ಕ್ಯಾಂಪ್ಗಳಲ್ಲಿ ಜನ ಇದ್ದಾರೆ. ಇನ್ನು 4 ಕ್ಯಾಂಪ್ಗಳಲ್ಲಿ ಜನ ಇಲ್ಲ. ನಾವು ಅದಕ್ಕೆ ಮೊದಲೇ ಮಾಡಿ ಇಟ್ಕೊಂಡಿದ್ದೀವಿ, ಕ್ಯಾಂಪ್ಗಳನ್ನು ಓಪನ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ 186 ಜನ ಈಗ ಕ್ಯಾಂಪ್ಗಳಲ್ಲಿದ್ದಾರೆ. ನಾನು ಅಲ್ಲಿ ಯಾವ ಊರು ಹತ್ರ ತೋರಾದಲ್ಲಿ ಭೇಟಿ ಮಾಡಿದ್ದೆ. ಅವ್ರಿಗೆಲ್ರಿಗೂ ಕೂಡ ಊಟ ತಿಂಡಿ ಎಲ್ಲನೂ ಕೂಡ ಸರಿಯಾಗಿ ನಡೀತಾ ಇದೆ ಅಂತ ಹೇಳಿದ್ರು ಅವರು.
ಆರೋಗ್ಯ ಎಲ್ಲ ಹೆಲ್ತ್,
ನಮಗೆಲ್ಲ ತೊಂದರೆ ಇಲ್ಲ ಅಂತ ಹೇಳಿ ಒಬ್ಬ ಅಂಗನವಾಡಿ ಕಾರ್ಯಕರ್ತೆ ಲೀಡ್ರಲ್ಲಿ ಅವ್ರು ಹೇಳಿರ್ತಕ್ಕಂಥದ್ದು, ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ಆಮೇಲೆ ಅಗ್ರಿಕಲ್ಚರ್ ಲ್ಯಾಂಡು ಬೆಳೆ ನಷ್ಟ ಆಗಿರ್ತಕ್ಕಂಥದ್ದು 28 ಹೆಕ್ಟೇರ್ಸ್ನಲ್ಲಿ ಬೆಳೆ ನಷ್ಟ ಆಗಿದೆ. ಹಾರ್ಟಿಕಲ್ಚರ್ ಇಲ್ಲ, ಕಾಫಿ ತೋಟ ಇಲ್ಲ. ಆಮೇಲೆ ನಾವು ಈ ಕಾಫಿ ತೋಟ ಇದೆಯಲ್ಲ, ಕಾಫಿ ಬೋರ್ಡ್ನವರು ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟು ಎರಡು ಜಂಟಿಯಾಗಿ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ ನಾನು. ಕಾಫಿ ತೋಟ ಅಲ್ಲ, ಕಾಫಿ ಬೋರ್ಡು ಮತ್ತು revenue department ಎರಡು ಜಂಟಿಯಾದಂಥ ಸರ್ವೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ.
agriculture
ಆಮೇಲೆ 2708
poles
electric ಕಂಬಗಳು ಬಿದ್ದೋಗಿದ್ದಾವೆ.
transport.
ಅದರಲ್ಲಿ 150 ಬಿಟ್ಟು ಇನ್ನು ಬಾಕಿ ಎಲ್ಲ ಕಂಬಗಳನ್ನು ಕೂಡ ರೆಸ್ಟೋರ್ ಮಾಡಿದ್ದೀವಿ.
ಲೋಕೋಪಯೋಗಿ ಇಲಾಖೆಯ 52 ಕಿಲೋಮೀಟರ್ ಮತ್ತು ಜಿಲ್ಲಾ ಪಂಚಾಯತ್ ವ್ಯಾಪ್ತಿಯ 292 ಕಿಲೋಮೀಟರ್ ರಸ್ತೆಗೆ ಹಾನಿಯಾಗಿದೆ. ಎಲ್ಲ ಹಾನಿಗಳಿಗೂ ಪರಿಹಾರ ಕ್ರಮ ಕೈಗೊಳ್ಳಲು ಸರ್ಕಾರ ಪ್ರಾಮಾಣಿಕ ಪ್ರಯತ್ನ ಮಾಡಲಿದೆ ಎಂದ ಸಿಎಂ ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಬೆಳೆ ಹಾನಿ ಸಮೀಕ್ಷೆ ಕಾರ್ಯ ಮುಂದುವರೆದಿದ್ದು ಇನ್ನಷ್ಟು ಹಾನಿ ಪ್ರಮಾಣ ಸಿಗಬೇಕಿದೆ ಎಂದರು. ಮಡಿಕೇರಿಯಲ್ಲಿ ಜಿಲ್ಲಾಡಳಿತ ಭವನ ತಡೆಗೋಡೆ ಕಾಮಗಾರಿಯನ್ನು ಪರಿಶೀಲಿಸಲಾಗಿದ್ದು, ದುರಸ್ತಿ ಕಾಮಗಾರಿ ತೀವ್ರ ವಿಳಂಬವಾಗುತ್ತಿರುವ ಬಗ್ಗೆ ಮಾಹಿತಿ ಇದ್ದು, ಮುಂದಿನ ಡಿಸೆಂಬರ್ ಒಳಗೆ ಕಾಮಗಾರಿ ಪೂರ್ಣಗೊಳಿಸಲು ಸೂಚಿಸಲಾಗಿದೆ ಎಂದು ಸಿಎಂ ಹೇಳಿದರು. ಇದೇ ವೇಳೆ ಕಾಮಗಾರಿಗೆ ಡಿಸೆಂಬರ್ವರೆಗೆ ಮಾತ್ರ ಗಡುವು ನೀಡಲಾಗಿರುವ ಬಗ್ಗೆ ಸ್ಥಳದಲ್ಲಿದ್ದ ಪಿಡಬ್ಲ್ಯೂಡಿ ಕಾರ್ಯದರ್ಶಿ ಸತ್ಯನಾರಾಯಣ್ ಅವರಿಗೆ ಸಿಎಂ ಸೂಚನೆ ನೀಡಿದರು.
ಆಮೇಲೆ ರೋಡ್ಸು ಡ್ಯಾಮೇಜ್ ಆಗಿರೋದು, PW roads 51 point ಸುಮಾರು 52 ಕಿಲೋಮೀಟರ್ಗಳು.
ಜಿಲ್ಲಾ ರೋಡ್ಗಳು, ಪಂಚಾಯತಿ ರೋಡ್ಗಳು 290, 292 ಕಿಲೋಮೀಟ್ರು. PWD road, ಜಿಲ್ಲಾ ರೋಡ್ಗಳು, ಪಂಚಾಯತಿ ರೋಡ್ಗಳೆಲ್ಲ ಸೇರಿ 344 ಕಿಲೋಮೀಟ್ರ್ ಆಗಿದೆ. ಅವನ್ನೆಲ್ಲನೂ ಕೂಡ ಎಲ್ಲೆಲ್ಲಿ ಯಾವ್ಯಾವ ರಸ್ತೆಗಳು ಡ್ಯಾಮೇಜ್ ಆಗಿದೆ ಅವೆಲ್ಲನೂ ಕೂಡ ಮಾಡಿಕೊಡ್ತೀವಿ. ಮೇಜರಾಗಿ ಡ್ಯಾಮೇಜ್ ಆಗಿದ್ದರೆ ಅವೆಲ್ಲ ಮಳೆ ಆದಮೇಲೆ ಮಾಡಬೇಕು. ಮೋಟಾರಬಲ್ ರೋಡ್ಗಳು ಮಾಡಿಕೊಡ್ಲಿಕ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸೊ ಇದು ಈ ಸಾರಿ 50% ನಾರ್ಮಲ್ ಮಳೆಗಿಂತ 50% ಜಾಸ್ತಿ ಮಳೆ ಆದದ್ರಿಂದ ಆಗಿದೆ. ಆದರೂ ಕೂಡ ಸುದೈವ ಒಬ್ಬರು ಸತ್ತಿಲ್ಲ, ಪ್ರಾಣಹಾನಿ ಆಗಿಲ್ಲ. ಬರೀ 5 ಜನ ಮಾತ್ರ ಇಂಜೂರ್ಡ್ ಆಗಿದ್ದಾರೆ. ಅದು ಸಣ್ಣ ಪುಟ್ಟ ಇಂಜುರಿ ಆಗಿರ್ತಕ್ಕಂಥದ್ದು. ಇಷ್ಟೆಲ್ಲ ರಿಲೀಫ್ ಮೆಜರ್ಸ್ಗಳನ್ನ ತಗೊಂಡಿದ್ದೀವಿ. ಸೊ ಇನ್ನೂ ಕೂಡ ಮಳೆ ಬೀಳುತ್ತಲೇ ಇದೆ. ಸೊ ಏನೇನು ಡ್ಯಾಮೇಜ್ ಆಗುತ್ತೆ, ರಸ್ತೆಗಳು ಡ್ಯಾಮೇಜ್ ಆಗ್ಬೋದು, ಸೇತುವೆಗಳಾಗ್ಬೋದು, ಎಲೆಕ್ಟ್ರಿಕ್ ಪೋಲ್ಗಳಾಗ್ಬೋದು, ಮನೆಗಳು ಆಗ್ಬೋದು, ಅವೆಲ್ಲಕ್ಕೂ ಕೂಡ ಸರ್ಕಾರ ಪರಿಹಾರವನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತದೆ. ಪ್ರಾಮಾಣಿಕವಾಗಿ ನಾವೆಲ್ಲ ಇದನ್ನು ಕೂಡ ಮಾಡ್ತೀವಿ. ಮತ್ತು ಇದನ್ನು ಕೂಡ ನೋಡಿದೆ ನಾನು, ಹೋಗಿ ಇನ್ಸ್ಪೆಕ್ಷನ್ ಮಾಡಿದೆ. ಆ DC office ಹಿಂದ್ಗಡೆ ತಡೆಗೋಡೆ ಇದೆಯಲ್ಲ, ಅದನ್ನ ಹಿಂದೆ ಲೀಡರ್ ಆಫ್ the opposition ಇದ್ದಾಗ ಬಂದು ನೋಡಿದ್ದೆ ನಾನು 21ನಲ್ಲಿ. ಈಗ ಮತ್ತೆ ಬಂದು ನೋಡಿದ್ದೀನಿ. ನಾನು ಹೇಳಿದ್ದೀನಿ, ಅದು ಕಾಂಟ್ರಾಕ್ಟರು ಸ್ವಲ್ಪ ವಿಳಂಬ ಆಗಿದೆ, ಈ ಡಿಸೆಂಬರ್ ಒಳಗಡೆ ಮಾಡಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೀನಿ ನಾನು. PWD chief engineer ಎಲ್ರಿ?
Secretary sir Satyanarayana.
ಏ ಬಾರಪ್ಪ ಸತ್ಯನಾರಾಯಣ. ನೋಡಿ, ಇವರು ಸೆಕ್ರೆಟರಿ PWD, ಇವರಿಗೆ ಸೂಚನೆ ಕೊಟ್ಟಿದ್ದೀನಿ, ಡಿಸೆಂಬರ್ ಒಳಗಡೆ ಮುಗಿಸ್ಬೇಕು, ಗೊತ್ತಾಯ್ತಾ?
ಬಿಡಿ ಬಿಡಿ.
ಯಾವುದೇ ಕಾರಣಕ್ಕೆ ಮತ್ತೆ ವಿಳಂಬ ಆಗ್ಕೂಡ್ದು.
ಈ ವೇಳೆ ಉಸ್ತುವಾರಿ ಸಚಿವ ಬೋಸರಾಜ್, ಶಾಸಕರಾದ ಎಎಸ್ ಪೊನ್ನಣ್ಣ, ಡಾಕ್ಟರ್ ಮಂತರ್ಗೌಡ, ಸರ್ಕಾರದ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಮಾಜಿ ಸಚಿವ ಎಂಸಿ ನಾಣಯ್ಯ, ಮಾಜಿ ಶಾಸಕಿ ವೀಣಾ ಅಚ್ಚಯ್ಯ, ಕಾಂಗ್ರೆಸ್ ಮುಖಂಡರಾದ ಲಕ್ಷ್ಮಣ್, ಚಂದ್ರಮೌಳಿ ಮತ್ತಿತರರು ಹಾಜರಿದ್ದರು.